ನಮಸ್ಕಾರಗಳು. ನನ್ನ ಹೆಸರು ಭುವನ್. ನನ್ನ ತಂದೆಯ ಹೆಸರು ಸುಹಾಸ್. ನನ್ನ ತಾಯಿಯ ಹೆಸರು ಲಾವಣ್ಯ. ನಮ್ಮ ಊರು ವಿಜಯಪುರ. ಶ್ರೀ ಗುರು ರಾಯರ ಶ್ಲೋಕವನ್ನು ಹೇಳುತ್ತಿದ್ದೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧನ್ಯವಾದಗಳು.
ಪೂಜ್ಯಾಯರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಗುರು ರಾಘವೇಂದ್ರರು ಶ್ರೀ ಪ್ರಹ್ಲಾದರಾಯರ ಮೂರನೇ ಅವತಾರವಾಗಿ ಕ್ರಿಸ್ತಶಕ ಸಾವಿರದ ಐನೂರ ತೊಂಬತ್ತೈದರಲ್ಲಿ ತಮಿಳುನಾಡಿನ ಭುವನಗಿರಿಯಲ್ಲಿ ಜನಿಸಿದರು. ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಸಶರೀರರಾಗಿ ಬೃಂದಾವನದಲ್ಲಿ ಕುಳಿತು ಈಗಲೂ ಭಕ್ತರ ಅಭೀಷ್ಟವನ್ನು ನೆರವೇರಿಸುವ ಕಾಮಧೇನುವಾಗಿರುವ ಗುರುರಾಯರು ಸತ್ಯ, ಧರ್ಮ, ನಿಷ್ಠೆಗೆ ಹೆಸರುವಾಸಿಯಾದವರು. ಗುರುಗಳು ಈಗಲೂ ಶರಣು ಬಂದವರಿಗೆ ಬೇಡಿದ್ದೆಲ್ಲ ನೀಡುವ ಕಲ್ಪವೃಕ್ಷ ಕಾಮಧೇನುವಾಗಿ ಕರುಣೆಯ ಸಮುದ್ರದಂತಿರುವ ಶ್ರೀ ಗುರುರಾಯರಿಗೆ ಶಿರಬಾಗಿ ನಮಿಸೋಣ.